ನೋಡಿಕೊಳ್ಳುವುದೇಕೆ ಎಂದು ತನ್ನ ಮಕ್ಕಳಿಗೆ ಕೇಳಿದನು ಐಗುಪ್ತ ದೇಶದಲ್ಲಿ ದವಸ ಧಾನ್ಯ ಉಂಟೆಂಬುದನ್ನು ಕೇಳಿದ್ದೇನೆ ನಾವು ಸಾಯದೆ ಬದುಕುವಂತೆ ನೀವು ಹೋಗಿ ಬೇಕಾದ ದವಸವನ್ನು ಕೊಂಡುಕೊಂಡು ಬನ್ನಿರಿ ಎಂದು ಹೇಳಿದ್ದರಿಂದ ಯೋಸೇಫನ ಹತ್ತು ಮಂದಿ ಅಣ್ಣಂದ್ಯರು ಧಾನ್ಯವನ್ನು ತರುವುದಕ್ಕೋಸ್ಕರ ಐಗುಪ್ತ ದೇಶಕ್ಕೆ ಹೊರಟರು ಆದರೆ ಯಾಕೋಬನು ಯೋಸೇಫನ ಒಡ ಹುಟ್ಟಿದ ತಮ್ಮನಾದ ಬೆನ್ನೆಮೀನನ್ನು ಅವನಿಗೆ ಕೇಡುಂಟಾದೀತೆಂದು ಹೇಳಿ ಅಣ್ಣಂದ್ಯರ ಜೊತೆಯಲ್ಲಿ ಕಳಿಸಲಿಲ್ಲ ನಂಬಲಿಲ್ಲ ಅವರನ್ನು ಯಾಕೆಂದರೆ ಒಮ್ಮೆ ನಾನು ಬಹಳ ಪ್ರೀತಿಸಿದ ಯೋಸೇಫನನ್ನು ಇವರೇ ಅನ್ಯಾಯ ಮಾಡಿದ್ರು ಏನ್ ಮಾಡಿದರೆ ಎಂದು ಗೊತ್ತಿಲ್ಲ ಅದೇ ರೀತಿ ಈ ಸಮಯದಲ್ಲಿ ಬೆನ್ನೆಮೀನನನ್ನು ಕಳಿಸುವುದಾದರೆ ಏನ್ ಮಾಡ್ತಾರೋ ಅಂದ್ಕೊಂಡು ಬೆನ್ನೆಮೀನನನ್ನು ಕಳಿಸಲಿಲ್ಲ ಅಣ್ಣಂದರನ್ನೇ ಕಳಿಸುತ್ತಾನೆ ಏನ್ ಜರುಗಿತು ಧಾನ್ಯವನ್ನು ಕೊಂಡುಕೊಳ್ಳುವುದಕ್ಕೋಸ್ಕರ ಈ ಗುಪ್ತ ದೇಶಕ್ಕೆ ಬಂದವರಲ್ಲಿ ಇಸ್ರಾಯೇಲನ ಮಕ್ಕಳು ಇದ್ದರು ಕಾನಾನ್ ದೇಶದಲ್ಲಿಯೂ ಬರವಿತ್ತಷ್ಟೇ ಆಗ ಯೋಸೇಫನು ಆ ದೇಶದ ಮೇಲೆ ಅಧಿಕಾರಿಯಾಗಿದ್ದನು ಅವನೇ ಆ ದೇಶದ ಜನರಿಗೆಲ್ಲ ಧಾನ್ಯವನ್ನು ಮಾರುವವನಾಗಿದ್ದನು ಹೀಗಿರುವುದರಿಂದ ಯೋಸೇಫನ ಅಣ್ಣಂದಿರು ಬಂದು ಅವನ ಮುಂದೆ ಅಡ್ಡ ಬಿದ್ದು ಅವನಿಗೆ ವಂದನೆಯನ್ನು ಮಾಡಿದರು ಇದನ್ನೇ ತಾನೇ ಪ್ರಿಯರಿ ಯೋಸೇಫನು ಪಾಪ ಹದಿಮೂರು ವರ್ಷಗಳ ಹಿಂದೆ ಹೇಳಿದ್ದು ಈಗ ಹದಿಮೂರು ವರ್ಷಗಳು ಪ್ಲಸ್ ಏಳು ವರ್ಷಗಳು ಅಂದ್ರೆ ಟ್ವೆಂಟಿ ಇಯರ್ಸ್ ಬ್ಯಾಕ್ ಯೋಸೇಫಾ ಹೇಳಿದ ಅಣ್ಣಂದಿರೇ ನನಗೊಂದು ಕನಸು ಬಿದ್ದಿತ್ತು ಯಾವ ಕನಸು ಸೂರ್ಯನು ಚಂದ್ರನು ಹನ್ನೊಂದು ನಕ್ಷತ್ರಗಳು ನನಗೆ ನಮಸ್ಕರಿಸಿದವು ವಂದನೆ ಸಲ್ಲಿಸಿದವು ಅಂದರೆ ನಿನ್ನ ಉದ್ದೇಶ ಏನಾಗಿದೆ ನಾವೆಲ್ಲರೂ ನಿನ್ನ ಪಾದಕ್ಕೆ ಅಡ್ಡ ಬೀಳ್ತೇವೆ ಅಂದುಕೊಳ್ತಾ ಇದೀಯಾ ಎಷ್ಟು ಗರ್ವ ಇದೆ ನಿನಗೆ ಏನದು ಕೆಟ್ಟ ಕನಸು ಎಂದು ಇಷ್ಟ ಬಂದಂತೆ ಮಾತಾಡಿದ್ರು ಕನಸು ಕಾಣುವವನು ಎಂದು ಹೀಯಾಳಿಸಿದ್ರು ಅಷ್ಟೆಲ್ಲ ಪ್ರಿಯರೇ ಒಂದು ಮಾತನ್ನು ಮರೆಯಬೇಡಿರಿ ಆದಿಕಾಂಡ ಮೂವತ್ತೇಳನೇ ಅಧ್ಯಾಯ ವಚನ ಹತ್ತೊಂಬತ್ತು ಇಪ್ಪತ್ತು ಅವರು ಆಗೋ ಆ ಕನಸಿನವನು ಬರುತ್ತಾನೆ ನಾವು ಅವನನ್ನು ಕೊಂದು ಈ ಗುಂಡಿಗಳಲ್ಲಿ ಒಂದರೊಳಗೆ ಹಾಕಿ ದುಷ್ಟ ಮೃಗವು ಅವನನ್ನು ತಿಂದು ಬಿಟ್ಟಿತ್ತೆಂದು ಹೇಳೋಣ ಬನ್ನಿ ಆಗ ಅವನ ಕನಸುಗಳು ಏನಾಗುವವೋ ನೋಡೋಣ ಎಂಬುದಾಗಿ ಒಬ್ಬರಿಗೊಬ್ಬರು ಮಾತಾಡಿಕೊಂಡರು ಏನಾಗ್ತವೆ ಅವನು ಕನಸು ನೋಡೋಣ ಕನಸು ಕಂಡಿದಾನಲ್ಲವೇ ಹೊಂದ್ ಹಾಕೋಣ ಏನಾಗ್ತವೆ ನೋಡೋಣ ಅವನು ಕಂಡ ಕನಸುಗಳು ಎಂದು ಯೋಚಿಸಿ ಯೋಸೇಫನನ್ನು ಕೊಂದಾಕುವ ಹಾಕುವ ಪ್ಲಾನ್ ಮಾಡ್ತಾರೆ ರೂಬೇನನ್ನು ತಡೆ ಹಿಡಿಯುತ್ತಾನೆ ಯಹುದನ್ನು ಸಲಹೆ ಕೊಡುತ್ತಾನೆ ಬೆಳ್ಳಿ ನಾಣ್ಯಕ್ಕೆ ಮಾರಿ ಬಿಡೋಣ ಎಂಬುದಾಗಿ ಕೊನೆಗೆ ದಿಕ್ಕಿಲ್ಲದವನಂತೆ ಅಣ್ಣಂದಿರೇ ಯೋಸೇಫನನ್ನು ಮಾರಿಬಿಟ್ರು ಪ್ರಿಯರೇ ಮಾರಲ್ಪಟ್ಟಂತಹ ಯೋಸೇಫನೇನು ದೇಶ ಪರಿಪಾಲಿಸುವ ಸ್ಥಾನಕ್ಕೆ ಸೇರುತ್ತಾನೆ ಮಾರಿರುವಂತಹ ಸಹೋದರರೇನು ಅವನ ಪಾದದ ಬಳಿಯಲ್ಲಿ ಸೇರಿದರು ನೀವು ಕೂಡ ಅನ್ಯಾಯ ಮಾಡಲ್ಪಟ್ಟಿದ್ದೀರಾ ಅವಮಾನಕ್ಕೊಳಗಾಗಿದ್ದೀರಾ ನಿರ್ದಾಕ್ಷಣ್ಯವಾಗಿ ನಿಂದಿಸಲ್ಪಟ್ಟಿದ್ದೀರಾ ನಿಮ್ಮ ತಪ್ಪು ಇಲ್ಲದಿದ್ದರೂ ಯಾವ ತಪ್ಪು ಮಾಡದಿದ್ದರೂ ಅಪರಾಧವನ್ನು ನಿಮ್ಮ ಮೇಲೆ ಹೋರಿದ್ದಾರಾ ಚಿಂತಿಸುತ್ತಾ ಇದ್ದೀರಾ ದುಃಖಿಸುತ್ತಾ ಇದ್ದೀರಾ ದಿನೇ ದಿನೇ ಅದನ್ನೇ ಯೋಚಿಸಿ ಬಾಧೆ ಪಡ್ತಾ ಇದ್ದೀರಾ ಹಾಗಾದ್ರೆ ನಿಮ್ಗೊಂದು ಶುಭವಾರ್ತೆ ಏನದು ನೀವಿರುವ ಸ್ಥಿತಿಯಲ್ಲಿ ನಿಮ್ಮ ಪರಿಸ್ಥಿತಿಯನ್ನು ಕರ್ತನಾದ ಯೇಸುವಿಗೆ ಒಪ್ಪಿಸಿರಿ ಯಾರೆಲ್ಲ ನಿಮ್ಮನ್ನು ನಿಂದಿಸಿದ್ದಾರೋ ಯಾರೆಲ್ಲ ಬಾಧಿಸಿದ್ದಾರೋ ಯಾರೆಲ್ಲ ಅವಮಾನಗೊಳಿಸಿದ್ದಾರೋ ಅವರನ್ನು ಒಂದು ದಿನ ನನ್ನ ದೇವರು ಸಲ್ಲಿಸಿದರು ಯಾವ ಪ್ರಯಾಣವು ಯೋಸೇಫನ ಜೀವಿತದಲ್ಲಿ ವಿಷಾದವನ್ನುಂಟು ಮಾಡಿತು ಅದೇ ಪ್ರಯಾಣ ಈಗ ಏನ್ ಮಾಡ್ತಾ ಇದೆ ಗೊತ್ತಾ ವಿಜಯವನ್ನು ಅನುಗ್ರಹಿಸುತ್ತಿದೆ ವಿಜಯದ ಹಾದಿಯಲ್ಲಿ ಇದೆ ಯೋಸೇಫನ ಅಣ್ಣಂದ್ಯಾರೆಲ್ಲರೂ ಬಂದು ಅವನ ಪಾದದ ಮುಂದೆ ಅಡ್ಡ ಬೀಳುತ್ತಾರೆ ಅವನು ಯೋಸೇಫನ್ ಆಗಿದ್ದಾನೆಂದು ಅವರು ಗುರುತಿಸಲಿಲ್ಲ ಪ್ರಿಯರೇ ಆದರೆ ಯೋಸೇಫನು ಅವರನ್ನು ನೋಡಿದಾಗ ಗುರ್ತಿಸುತ್ತಾನೆ ಗುರ್ತು ಹಿಡಿಯುತ್ತಾನೆ ಏನ್ ಜರುಗಿತು ನೋಡೋಣ ಬನ್ನಿ ಆದಿಕಾಂಡ ನಲವತ್ತೆರಡನೇ ಅಧ್ಯಾಯ ಏಳನೇ ವಚನ ಓದುತ್ತಿದ್ದೇನೆ ಯೋಸೇಫನು ಅವರನ್ನು ಕಂಡಾಗ ಅವರ ಗುರುತು ಹಿಡಿದು ತನ್ನ ಅಣ್ಣಂದಿರೆಂದು ಎಂದು ತಿಳಿದಾಗಿಯೂ ಅವರಿಗೆ ಅನ್ಯನಂತೆ ತೋರ್ಪಡಿಸಿಕೊಂಡು ಬಿರುನುಡಿಯಿಂದ ನೀವು ಎಲ್ಲಿಂದ ಬಂದವರು ಎಂದು ಕೇಳಿದನು ಅವರು ಧಾನ್ಯವನ್ನು ಕೊಂಡುಕೊಳ್ಳುವುದಕ್ಕೋಸ್ಕರ ಕಾನಾನ್ ದೇಶದಿಂದ ಬಂದಿದ್ದೇವೆ ಎಂದರು ಅಣ್ಣಂದಿರ ಗುರುತು ಯೋಸೇಫನಿಗೆ ತಿಳಿದಾಗಿಯೂ ಅವನ ಗುರುತು ಅವರಿಗೆ ತಿಳಿಯಲಿಲ್ಲ ಅವನು ಅವರ ವಿಷಯ ತನಗೆ ಬಿದ್ದ ಕನಸನ್ನು ನೆನಪಿಗೆ ತಂದುಕೊಂಡು ಅವರಿಗೆ ನೀವು ಗೂಢಾಚಾರರು ನಮ್ಮ ದೇಶದ ದುರ್ಬಲ ಸ್ಥಳಗಳನ್ನು ನೋಡಿಕೊಳ್ಳುವುದಕ್ಕೆ ಬಂದವರು ಎಂದು ಹೇಳಲು ಅವರು ಅಲ್ಲ ಸ್ವಾಮಿ ತಮ್ಮ ಸೇವಕರಾದ ನಾವು ಆಹಾರ ಪದಾರ್ಥಗಳನ್ನು ಕೊಂಡುಕೊಳ್ಳುವುದಕ್ಕೋಸ್ಕರ ಬಂದಿದ್ದೇವೆ ನಾವೆಲ್ಲರೂ ಒಬ್ಬನೇ ತಂದೆಯ ಮಕ್ಕಳು ನಾವು ಯಥಾರ್ಥವಾಗಿ ಬಂದವರೇ ಹೊರತು ಗೂಢಾಚಾರರಲ್ಲ ಎಂದು ಅವನಿಗೆ ಹೇಳಿದರು ಅವನು ಅವರಿಗೆ ಸುಳ್ಳು ನಮ್ಮ ದೇಶದ ದುರ್ಬಲ ಸ್ಥಳಗಳನ್ನು ತಿಳಿದುಕೊಳ್ಳುವುದಕ್ಕೋಸ್ಕರ ಬಂದಿರಿ ಎಂದು ಹೇಳಲು ಅವರು ತಮ್ಮ ಸೇವಕರಾದ ನಾವು ಹನ್ನೆರಡು ಮಂದಿ ಅಣ್ಣ ತಮ್ಮಂದಿರು ನಾವು ಕಾನಾನ್ ದೇಶದವರು ಒಬ್ಬ ತಂದೆಯ ಮಕ್ಕಳು ನಮ್ಮಲ್ಲಿ ಚಿಕ್ಕವನು ತಂದೆಯ ಬಳಿಯಲ್ಲಿದ್ದಾನೆ ಒಬ್ಬನು ಇಲ್ಲ ಅಂದರು ಏನಂತೆ ಒಬ್ಬನು ಇಲ್ಲ ಅಂದರು ಜಾಗ್ರತೆಯಿಂದ ನೀವು ಪರಿಶೀಲಿಸುವುದಾದರೆ ಅವರು ಇಪ್ಪತ್ತು ವರ್ಷಗಳ ಹಿಂದೆ ಅವರು ಮಾಡಿರುವ ಅನ್ಯಾಯ ಎಂಥದ್ದೆಂದು ಮಾಡಿರುವ ದುಷ್ಕೃತ್ಯ ಎಂತದ್ದೆಂದು ಅವರು ಹೇಳದಿದ್ದರೂ ಅವರ ಬಾಯಿಯಿಂದಲೇ ದೇವರು ಹೇಳಿಸುತ್ತಿದ್ದಾರೆ ಅಯ್ಯ ನಾವು ಒಂದೇ ತಂದೆಯ ಮಕ್ಕಳಾಗಿದ್ದೇವೆ ಹನ್ನೆರಡು ಮಂದಿ ಮಕ್ಕಳು ಹತ್ತು ಮಂದಿ ಬಂದಿದ್ದೇವೆ ಒಬ್ಬನು ತಂದೆಯ ಬಳಿಯಲ್ಲಿದ್ದಾನೆ ಹಾಗಾದರೆ ಇನ್ನೊಬ್ಬನಲ್ಲಿ ಅಂದಾಗ ಇಲ್ಲ ಅಂದ್ರು ಅವರು ಅಂದ್ಕೊಳ್ತಾ ಇದ್ದಾರೆ ಯೋಸೇಫನು ಇನ್ನು ಇಲ್ಲ ಎಂಬುದಾಗಿ ಯಾರಿಗೆ ಹೇಳ್ತಿದ್ದಾರೆ ಗೊತ್ತಾ ಯೋಸೇಫನಿಗೆ ಹೇಳ್ತಿದ್ದಾರೆ ಏನೆಂದು ಹೇಳ್ತಿದ್ದಾರೆ ಗೊತ್ತಾ ಅವನು ಇಲ್ಲ ಎಂದು ಅವ್ರು ಅಂದ್ಕೊಳ್ತಾ ಇದ್ರು ಏನಾಗಿ ಹೋದನೋ ಎಂಬುದಾಗಿ ಹಾಗೆ ಏನಾಗಿ ಹೋದನೋ ಎಂಬುದಾಗಿ ಅಂದುಕೊಳ್ಳುವಂತಹ ಯೋಸೇಫನಿಗೆ ದೇವರು ಐಗುಪ್ತ ದೇಶಕ್ಕೆ ಪರಿಪಾಲನೆ ಮಾಡುವಂತಹ ನಾಯಕನನ್ನಾಗಿ ದೇವರು ಮಾರ್ಪಡಿಸಿದರು ಪ್ರಿಯರೇ ಎಂಥ ಅದ್ಭುತ ಸ್ವರೂಪನು ನಾನು ಪ್ರಕಟಿಸುವ ದೇವರು ಯಾರು ಪ್ರಿಯರೇ ಯೋಸೇಫನಿಗೆ ರೆಕಮೆಂಡೇಶನ್ ಮಾಡಿದ್ದು ಯಾರು ಪ್ರಿಯರೇ ಯೋಸೇಫನು ಅನಾಥನಾಗಿ ಒಬ್ಬಂಟಿಗನಾಗಿ ಇರುವ ಸಂದರ್ಭದಲ್ಲಿ ಅವನ ಸಂಗಡ ಇದ್ದಿದ್ದು ಯಾರು ಪ್ರಿಯರೇ ಯೋಸೇಫನಿಗೆ ರಾಜನನ್ನು ಪರಿಚಯಿಸಿದು ಯಾರು ಗೊತ್ತಾ ಅವನ ಸಂಗಡವಿರುವಂತಹ ಯಹೋವನು ದೇವರು ನಿಮ್ಮ ಸಂಗಡ ಇರುವುದಾದರೆ ನೀವು ಒಬ್ಬಂಟಿಗರಾಗಿರಬಹುದು ಯಾವ ಆಪ್ತರು ನಿಮಗೆ ಇರಬಹುದು ಯಾವ ಆಧಾರ ನಿಮಗೆ ಇರಬಹುದು ಆಧರಿಸುವವರು ಕೂಡ ಇಲ್ಲದೆ ಇರಬಹುದು ಕೆಲವೊಂದು ಸಂದರ್ಭದಲ್ಲಿ ನಿಮಗೆ ಅಡ್ರೆಸ್ ಕೂಡ ಇಲ್ಲದೇ ಇರಬಹುದು ಕೆಲವು ಸಾರಿ ಅಡ್ರೆಸ್ ಬರಿ ಅನ್ನುತ್ತಾರೆ ಪರ್ಮನೆಂಟ್ ಅಡ್ರೆಸ್ ಬರಿ ಅನ್ನುತ್ತಾರೆ ಪ್ರೆಸೆಂಟ್ ಅಡ್ರೆಸ್ ಬರಿ ಅನ್ನುತ್ತಾರೆ ಎಷ್ಟೋ ಸಾರಿ ನಮ್ಮಲ್ಲಿ ಅನೇಕರು ಕಳೆದ ವಾರ ಎಲ್ಲೋ ಇದ್ದೇ ಈ ವಾರ ಇಲ್ಲಿದ್ದೇನೆ ಮುಂದಿನ ವಾರ ಎಲ್ಲಿರುತ್ತೇನೆ ಎಂಬುದಾಗಿ ಗೊತ್ತಿಲ್ಲ ಅಡ್ರೆಸ್ ಇಲ್ಲದವನಾಗಿದ್ದೇನೆ ಎಂಬ ಪರಿಸ್ಥಿತಿ ನಿಮ್ಮಲ್ಲಿ ಯಾರಾದರೂ ಹಾದು ಹೋಗ್ತಾ ಇದ್ದೀರಾ ಹಾಗಾದರೆ ಕರ್ತನಲ್ಲಿ ನಿಮ್ಮನ್ನು ಪ್ರೋತ್ಸಾಹಿಸಲು ಇಚ್ಛಿಸುತ್ತೇನೆ ಐಗುಪ್ತ ದೇಶದಲ್ಲಿ ಯೋಸೇಫನಿಗೆ ಯಾವ ಅಡ್ರೆಸ್ ಇರಲಿಲ್ಲ ಇಲ್ಲದೇ ಇರುವಾಗ ಯೋಸೇಫನ್ ಹೇಳ್ತಾನೆ ನನ್ನ ಸಂಗಡ ಇರುವ ಯಹೋವನೇ ನನ್ನ ಅಡ್ರೆಸ್ ಆಗಿದ್ದಾರೆ ಯಹೋವನೇ ನನ್ನ ಅಡ್ರೆಸ್ ಆಗಿದ್ದಾನೆ ಆತನೇ ನನ್ನ ಆಧಾರ ಆತನೇ ನನ್ನ ಆಶ್ರಯ ದುರ್ಗವಾಗಿದ್ದಾನೆ ಯಹೋವನನ್ನೇ ಅಡ್ರೆಸ್ ಆಗಿ ಮಾಡಿಕೊಂಡವರು ಯಾವತ್ತು ಕೂಡ ಅಡ್ರೆಸ್ ಲೇ ಆಗಿ ಹೋಗೋದಿಲ್ಲ ಈ ದಿನ ಒಂದು ವೇಳೆ ಯಾರಾದರೂ ಅಂತಹ ಪರಿಸ್ಥಿತಿ ಹಾದು ಹೋಗ್ತಿರುವುದಾದ್ರೆ ದೇವರಿಗೆ ಅಡ್ರೆಸ್ ಆಗಿ ಮಾಡಿಕೊಳ್ಳ್ರಿ ದೇವರನ್ನೇ ಆಶ್ರಯವಾಗಿ ಮಾಡಿಕೊಳ್ಳಿರಿ ಆತನನ್ನೇ ಆಧಾರ ಮಾಡಿಕೊಳ್ಳಿರಿ ಆತನನ್ನು ಆಧಾರ ಮಾಡಿಕೊಂಡವರನ್ನು ಆತನು ಎಂದಿಗೂ ಕೈ ಬಿಡುವುದೇ ಇಲ್ಲ ದೇವರ ಮೇಲೆ ಆಧಾರಗೊಂಡವರನ್ನು ಪೂರ್ಣ ಶಾಂತರನ್ನಾಗಿ ಮಾಡುತ್ತೇನೆ ಎಂದು ವಾಗ್ದಾನ ಮಾಡಿದ ದೇವರು ಹಾಗೆ ಮಾಡಿದ್ರು ಪ್ರಿಯರೇ ಹದಿಮೂರು ವರ್ಷಗಳ ಪರೀಕ್ಷೆ ಕಾಲ ಮುಗಿದ ನಂತರ ದೇವರು ಯೋಸೆಫನಿಗೆ ಶಾಂತಿ ಅನುಗ್ರಹಿಸಿದ್ರು ಪೂರ್ಣ ಶಾಂತಿ ಕೊಟ್ರು ದೊಡ್ಡ ಸಮಾಧಾನ ಕೊಟ್ರು ಇಡೀ ದೇಶವೇ ಅಲ್ಲ ಕಲ್ಲೋಲ್ಲದಲ್ಲಿ ಮುಳುಗಿ ತೇಲಾಡುತ್ತಿರುವ ಸಮಯದಲ್ಲಿ ಬರಗಾಲದಲ್ಲಿ ಬಡ್ಕೊಂಡು ಹೋಗಬೇಕಾದಂತಹ ಸಮಯದಲ್ಲಿ ಕೇಳಿ ಪ್ರಿಯರೇ ಆ ದೇಶಕ್ಕೆ ಆಧಾರವಾಗಿರುವಂತಹ ಆಧರಣೆಯ ಕರ್ತನನ್ನಾಗಿ ದೇವ್ರು ಮಾಡಿದ್ರು ಅಣ್ಣಂದರೆಲ್ಲರೂ ಪ್ರಯಾಣ ಮಾಡಿ ಎಲ್ಲಿಗೆ ಬಂದ್ರು ಗೊತ್ತಾ ಯೋಸೇಫನ ಬಳಿಗೆ ಬಂದ್ರು ಯೋಸೇಫನಿಗೆ ಹೇಳ್ತಾರೆ ನಾವು ಹನ್ನೆರಡು ಮಂದಿ ಮಕ್ಕಳು ಒಬ್ಬನು ತಂದೆಯ ಬಳಿಯಲ್ಲಿದ್ದಾನೆ ಇನ್ನೊಬ್ಬನು ಇನ್ನಿಲ್ಲ ಅವರಿಗೆ ನೀವು ಗೂಢಾಚಾರರ ಎಂದು ನಾನು ಹೇಳಿದ್ದು ನಿಜವೇ ಅದು ಹೌದೋ ಅಲ್ಲವೋ ಗೊತ್ತಾಗುವುದಕ್ಕಾಗಿ ನಿಮ್ಮ ತಮ್ಮನ್ನು ಬರಬೇಕು ಅವನು ಬಂದ ಹೊರತು ಫರೋಹನ ಜೀವದಾಣೆ ನೀವು ಇಲ್ಲಿಂದ ಹೊರಟು ಹೋಗಕೂಡದು ಅವನನ್ನು ಕರೆದುಕೊಂಡು ಬರುವುದಕ್ಕೆ ನಿಮ್ಮಲ್ಲಿ ಒಬ್ಬನನ್ನು ಕಳಿಸಿರಿ ಅವನು ಬರುವವರೆಗೂ ನಿಮ್ಮನ್ನು ಸೆರೆಯಲ್ಲಿ ಎಡಿಸುತ್ತೇನೆ ಹೀಗೆ ನಾನು ನಿಮ್ಮ ಮಾತುಗಳನ್ನು ಪರೀಕ್ಷಿಸಿ ನೀವು ಸತ್ಯವಂತರೋ ಅಲ್ಲವೋ ಎಂದು ತಿಳಿದುಕೊಳ್ಳುತ್ತೇನೆ ನಿಮ್ಮ ತಮ್ಮನ್ನು ನೀವು ಗೂಢಾಚಾರರು ಎಂದು ಹೇಳಿ ಅವರೆಲ್ಲರನ್ನು ಮೂರು ದಿನಗಳವರೆಗೂ ಸೆರೆಮನೆಯಲ್ಲಿ ಕಾವಲಲ್ಲಿ ಇರಿಸಿದನು ಬಿತ್ತುವವನು ಕೊಯ್ಯಲೇಬೇಕು ಏನು ಹೇಳ್ರಿ ಬಿತ್ತಿದವನು ಕೊಯ್ಯಲೇಬೇಕು ಬೈಬಲ್ ಹೇಳ್ತದೆ ಏನೆಂದು ಮೋಸ ಹೋಗಬೇಡಿರಿ ದೇವರು ತಿರಸ್ಕಾರ ಸಹಿಸುವವನಲ್ಲ ಮನುಷ್ಯ ತಾನು ಬಿತ್ತಿದನ್ನೇ ಕೊಯ್ಯುವಂತದ್ದು ತಪ್ಪಿದಲ್ಲ ನಮ್ಮ ಜೀವಿತದಲ್ಲಿ ಯಾರಿಗಾದರೂ ಅನ್ಯಾಯ ಮಾಡುವುದಾದರೆ ಯಾರಿಗಾದರೂ ನಷ್ಟವನ್ನು ಉಂಟು ಮಾಡುವುದಾದರೆ ಯಾರಿಗಾದರೂ ನಾವು ಮೋಸ ಮಾಡಿರುವುದಾದರೆ ಅದಕ್ಕೆ ಬೆಲೆ ಕಟ್ಟುವಂತದ್ದು ತಪ್ಪಿದಲ್ಲ ಈ ಹತ್ತು ಮಂದಿ ತಿಳಿದುಕೊಳ್ತಾ ಇದ್ದಾರೆ ಈ ಹತ್ತು ಮಂದಿ ಬದುಕಿರುವಾಗಲೇ ಸಾಯುವಷ್ಟು ಭಯ ಹಾದು ಹೋಗ್ತಾ ಇದ್ದಾರೆ ಈಗ ಒಬ್ಬರ ಮುಖವನ್ನೊಬ್ಬರು ನೋಡಿಕೊಂಡು ಅಂದುಕೊಳ್ತಾ ಇದ್ದಾರೆ ಏನೆಂದು ಇಪ್ಪತ್ತೊಂದನೇ ವಚನ ನೋಡಿ ಆಗ ಅವರು ನಿಶ್ಚಯವಾಗಿ ನಮ್ಮ ಸಹೋದರನಿಗೆ ನಾವು ಮಾಡಿರುವ ಅಪರಾಧದ ಶಿಕ್ಷೆ ಬಂದಿದೆ ನಮ್ಮ ತಮ್ಮನಿಗೆ ಯಾವ ಅನ್ಯಾಯ ಮಾಡಿದೆವೋ ಅದೇ ಅನ್ಯಾಯ ಈಗ ನಮ್ಮ ಮೇಲೆ ಬಂದಿದೆ ಅವನು ನಮ್ಮನ್ನು ಎಷ್ಟೋ ಬೇಡಿಕೊಂಡರೂ ಕೂಡ ನಾವು ಅವನ ವೇದನೆಯನ್ನು ಕಂಡರೂ ಕೂಡ ಹೇಳಲಿಲ್ಲ ಅದುದರಿಂದ ಈ ವೇದನೆ ಬಂದಿದೆ ಎಂಬುದಾಗಿ ಒಬ್ಬರನ್ನೊಬ್ಬರು ಮಾತಾಡಿಕೊಂಡರು ಅಂದರೆ ಯೋಸೇಫನು ಬಹಳ ದುಃಖ ಪಟ್ಟಿರ್ತಾನೆ ತನ್ನ ಸ್ವಂತ ಅಣ್ಣಂದಿರೇ ಅವನನ್ನು ವಸ್ತ್ರಹೀನನನ್ನಾಗಿ ಮಾಡಿ ಗುಂಡಿಯೊಳಗಡೆ ತಳ್ಳಿ ಗೇಲಿ ಮಾಡುತ್ತಾ ಇರುವಾಗ ಎಷ್ಟು ವೇದನೆ ಪಟ್ಟಿರ್ತಾನೆ ಎಷ್ಟು ಬೇಡಿಕೊಂಡಿರ್ತಾನೆ ಅಯ್ಯೋ ಅಣ್ಣ ನಿಮ್ಮ ಕ್ಷೇಮಕ್ಕೋಸ್ಕರ ಬಂದಿದ್ದೇನೆ ನಿಮಗೋಸ್ಕರ ಆಹಾರ ತಂದಿದ್ದೇನೆ ನಾನು ತಂದ ಆಹಾರವನ್ನು ತಿನ್ನುತ್ತಾ ಇದ್ರಿ ತಿಂದ್ರೂ ಪರವಾಗಿಲ್ಲ ಆದ್ರೆ ನನ್ನನ್ನು ಯಾಕೆ ಹೀಗೆ ಕಾಡಿಸ್ತಾ ಇದ್ದೀರಿ ಅಂದಿರ್ತಾನೆ ಅಣ್ಣ ತಮ್ಮಂದಿರ ಮಧ್ಯ ಅಕ್ಕ ತಂಗಿಯರ ಮಧ್ಯ ಕೆಲವು ಸಾರಿ ಮನಸ್ತಾಪಗಳು ಬರ್ತಾ ಇರ್ತವೆ ತಿಳಿದು ತಿಳಿದು ಅಣ್ಣನನ್ನಾಗಲಿ ಅಕ್ಕಳನ್ನಾಗಲಿ ತಮ್ಮನನ್ನಾಗಲಿ ಇಲ್ಲವೇ ತಂಗಿಯನ್ನಾಗಲಿ ಕಾಡಿಸ್ತಾ ಇರ್ತೇವೆ ಆತ್ಮೀಕನನ್ನು ಕಾಡಿಸುತ್ತಾ ಇರ್ತೇವೆ ತಿಳಿದು ತಿಳಿದು ನಮ್ಮ ಪಕ್ಕದಲ್ಲಿರುವ ಅಮಾಯಕ ಉದ್ಯೋಗಸ್ಥನನ್ನು ಪೀಡಿಸುತ್ತಾ ಇರ್ತೇವೆ ಕಿಂಡಲಿಂಗ್ ಮಾಡ್ತಾ ಇರ್ತೇವೆ ಕಾಡಿಸ್ತಾ ಇರ್ತೇವೆ ಅವ್ರು ದುಃಖ ಪಡ್ತಾ ಇರುವಾಗ ವೇದನೆ ಪಡ್ತಾ ಇರುವಾಗ ಅದನ್ನು ನೋಡಿ ಆನಂದ ಪಡ್ತಾ ಇರ್ತೇವೆ ದಯವಿಟ್ಟು ಕಲ್ವರಿಸೊರ ವೀಕ್ಷಿಸುವವರೇ ಬೇರೆಯವರ ಮನಸ್ಸು ನೋಯಿಸಿ ಬೇರೆಯವರಿಗೆ ಬಾಧೆಗೊಳಿಸಿ ಬೇರೆಯವರಿಗೆ ಅನ್ಯಾಯ ಮಾಡಿ ಬೇರೆಯವರಿಗೆ ವೇದನೆಗೊಳಿಸಿ ಸಂತೋಷಿಸುವ ಪ್ರಯತ್ನ ಮಾಡಬೇಡಿರಿ ಯಾಕೆಂದರೆ ನೀವು ಏನನ್ನು ಮಾಡ್ತೀರೋ ಒಂದು ದಿನ ಅದು ಅನುಭವಿಸುವುದು ತಪ್ಪಿದಲ್ಲ ಮಾರನೇ ದಿನವೇ ಅನುಭವಿಸದೇ ಇರಬಹುದು ಮಾರನೇ ವಾರವೇ ಅನುಭವಿಸದೆ ಇರಬಹುದು ಮಾರನೇ ತಿಂಗಳಿನಲ್ಲಿಯೇ ನೀವು ಮಾಡಿರುವ ಅನ್ಯಾಯಕ್ಕೆ ಮಾಡಿರುವ ಪಾಪಕ್ಕೆ ಮಾಡಿರುವ ಮೋಸಕ್ಕೆ ಒಬ್ಬ ವ್ಯಕ್ತಿಯ ಜೀವಿತದಲ್ಲಿ ನೀವು ಮಾಡಿರುವಂತಹ ವಂಚನೆಗೆ ತಕ್ಷಣವೇ ನಿಮ್ಗೆ ಶಿಕ್ಷೆ ಬರದೇ ಇರಬಹುದು ಆದರೆ ಕೇಳಿರಿ ಫ್ರೆಂಡ್ಸ್ ಯೋಸೆಫನನ್ನು ಅವನ ಅಣ್ಣಂದಿರು ದ್ವೇಷಿಸುತ್ತಾರೆ ದೂಷಿಸುತ್ತಾರೆ ಅವನನ್ನು ಮಾರಿ ತಕ್ಷಣವೇ ಶಿಕ್ಷೆ ಬಂದಿತು ಬರ್ಲಿಲ್ಲ ಪ್ರಿಯರೇ ಕೆಲವೊಮ್ಮೆ ನಮ್ಮಲ್ಲಿ ಒಂದು ಅಭಿಪ್ರಾಯ ಇರುತ್ತೆ ಏನೆಂದು ಗೊತ್ತಾ ನೀವು ತಿಳಿದು ತಿಳಿದು ತಪ್ಪು ಮಾಡ್ತೀರಿ ತಿಳಿದು ತಿಳಿದು ಪಾಪ ಮಾಡ್ತೀರಿ ಮಾಡಿದ ನಂತರ ಎದುರು ಏನೆಂದು ದೇವ್ರು ನನ್ನನ್ನು ಶಿಕ್ಷಿಸುತ್ತಾರೋ ಇಲ್ಲವೋ ಶಿಕ್ಷಿಸುತ್ತಾರೋ ಇಲ್ಲವೋ ಶಿಕ್ಷಿಸುತ್ತಾರೋ ಇಲ್ಲವೋ ಎಂಬುದಾಗಿ ಮಾರನೇ ದಿವಸವೇ ಶಿಕ್ಷೆ ಬರಲ್ಲ ಮಾರನೇ ವಾರ ಗಮನಿಸುತ್ತೀರಿ ಯಾವ ಶಿಕ್ಷೆ ಬರೋದಿಲ್ಲ ನಿಮ್ಮ ಬೈಕ್ ಸ್ಕಿಡ್ ಆಗ್ಲಿಲ್ಲ ಆಕ್ಸಿಡೆಂಟ್ ಆಗ್ಲಿಲ್ಲ ನಿಮ್ ಕೈ ಕಾಲು ಮುರಿಯಲಿಲ್ಲ ನಿಮ್ಮ ಉದ್ಯೋಗ ಕಳ್ಕೊಳ್ಳಲಿಲ್ಲ ಯಾವ ರೋಗ ಬರಲಿಲ್ಲ ಅನಾರೋಗ್ಯ ಬರಲಿಲ್ಲ ಎಲ್ಲವೂ ಚೆನ್ನಾಗಿದೆ ಅಂದ್ಕೊಳ್ಳುವಾಗ ನಿಮ್ಮ ಅಭಿಪ್ರಾಯ ಪಾಪ ದೇವ್ರು ನೋಡಿದರೂ ಕೂಡ ನನ್ನನ್ನು ಶಿಕ್ಷಿಸಲಿಲ್ಲ ಅಂದ್ರೆ ಬಹುಶಃ ನೋಡಿಯೂ ನೋಡದಂತೆ ಬಿಟ್ಬಿಟ್ಟಿದ್ದಾರೆ ಇನ್ನು ಶಿಕ್ಷಿಸುವುದೇ ಇಲ್ಲ ಎಂಬ ಭರವಸೆ ಉಳ್ಳವರಾಗಿ ಮೊದಲು ನೀವು ಮಾಡಿದ ಪಾಪಕ್ಕೆ ತಕ್ಷಣ ಶಿಕ್ಷೆ ಬರದೇ ಇರುವುದರಿಂದ ಮತ್ತೊಂದು ಪಾಪ ಮಾಡುವ ಪ್ರಯತ್ನ ಮಾಡ್ತೀರಿ ಮತ್ತೆ ತಪ್ಪು ಮಾಡುವ ಪ್ರಯತ್ನ ಮಾಡ್ತೀರಿ ಮತ್ತೆ ಆ ಪಾಪಿಷ್ಟ ಕಾರ್ಯ ರಿಪೀಟ್ ಮಾಡ್ತೀರಿ ಕಾರಣವೇನೆಂದ್ರೆ ತಕ್ಷಣವೇ ನಿಮಗೆ ಶಿಕ್ಷೆ ಬರದೇ ಇರುವುದರಿಂದ ದಯವಿಟ್ಟು ಗಮನಿಸಿ ಪ್ರಿಯರೇ ನಾವು ಸಾಧಾರಣವಾಗಿ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಫೈಲ್ ಮಾಡುವಾಗ ಒಂದು ಸಮಯವಿದೆ ಮಾರ್ಚ್ ಥರ್ಟಿ ಫಸ್ಟ್ ಒಳಗಡೆ ಎಲ್ಲರೂ ಕೂಡ ರಿಟರ್ನ್ಸ್ ಫೈಲ್ ಮಾಡಬೇಕು ಎಲ್ಲರೂ ಕೂಡ ಅಕೌಂಟ್ ಸಬ್ಮಿಟ್ ಮಾಡಬೇಕು ಹೀಗೆ ಒಂದು ಮಾಸವನ್ನು ಒಂದು ತಿಂಗಳನ್ನು ಒಂದು ತಾರೀಕನ್ನು ನಮ್ಮ ಗೌರ್ಮೆಂಟ್ ಫಿಕ್ಸ್ ಮಾಡಿದೆ ಆ ದಿನಾಂಕದೊಳಗೆ ಎಲ್ಲಾ ಅಕೌಂಟ್ಸ್ ಸೆಟಲ್ ಮಾಡಬೇಕು ಆದರೆ ದಯವಿಟ್ಟು ಕೇಳ್ರಿ ದೇವರು ನಿಮ್ಮ ಅಕೌಂಟ್ ಅನ್ನು ಸೆಟಲ್ ಮಾಡಬೇಕಾದಾಗ ಮಾರ್ಚ್ ಅಲ್ಲಿ ಆತನು ಸೆಟಲ್ ಮಾಡಬೇಕೆಂಬ ರೂಲ್ ಯಾವುದು ಇಲ್ಲ ಆತನು ಆಗಸ್ಟ್ ಅಲ್ಲಿ ಮಾಡಬಹುದು ಇಲ್ಲವೇ ಅಕ್ಟೋಬರ್ ಅಲ್ಲಿ ಮಾಡಬಹುದು ಇಲ್ಲವೇ ಡಿಸೆಂಬರ್ ಅಲ್ಲಿ ಮಾಡಬಹುದು ಇಲ್ಲವೇ ಫೆಬ್ರವರಿ ಅಲ್ಲಿ ಮಾಡಬಹುದು ಆದರೆ ಯಾವಾಗ ನಿಮ್ಮ ಅಕೌಂಟ್ ಅನ್ನು ಸೆಟಲ್ ಮಾಡ್ತಾರೋ ಅದು ನಿಮ್ಮ ಕೈಯಲ್ಲಿ ಇಲ್ಲ ಅದು ಆತನ ಕೈಯಲ್ಲಿದೆ ಹಾಗೆ ಅಕೌಂಟ್ ಸೆಟಲ್ ಮಾಡಬೇಕಾದ ಸಮಯ ಬಂದಾಗ ಖಂಡಿತವಾಗಿ ನೀವು ಬೆಲೆಯನ್ನು ಕಟ್ಟುವಂತದ್ದು ತಪ್ಪಿತಲ್ಲ ಯೋಸೆಫನನ್ನು ಅಣ್ಣಂದ್ಯರು ಅನ್ಯಾಯವಾಗಿ ಮಾರಿಬಿಡ್ತಾರೆ ಬಿಡ್ತಾರೆ ದೇವ್ರ ತಕ್ಷಣ ಶಿಕ್ಷಿಸಲಿಲ್ಲ ಒಂದು ವರ್ಷ ಆಯ್ತು ಎರಡು ವರ್ಷಗಳಾದವು ಮೂರು ವರ್ಷಗಳಾದವು ನಾಲ್ಕು ವರ್ಷ ಐದು ವರ್ಷಗಳಾದವು ಹತ್ತು ವರ್ಷಗಳಾದವು ಹದಿನೈದು ವರ್ಷಗಳಾದವು ಈಗ ಸುಮಾರು ಇಪ್ಪತ್ತು ವರ್ಷಗಳು ದಾಟಿದವು ಇಪ್ಪತ್ತು ವರ್ಷಗಳ ನಂತರ ಅವರು ಇಪ್ಪತ್ತು ವರ್ಷಗಳ ಹಿಂದೆ ಮಾಡಿರುವಂತಹ ತಪ್ಪಿಗೆ ಶಿಕ್ಷೆ ಈಗ ಅನುಭವಿಸಬೇಕಾಗ್ತಿದೆ ಪ್ರಿಯ ಸಹೋದರ ಸಹೋದರಿಯರೇ ಕೇಳಿರಿ ಪಾಪಕ್ಕೆ ಒಂದು ಸಂಬಳವಿದೆ ಪಾಪಕ್ಕೆ ಒಂದು ಶಿಕ್ಷೆ ಇದೆ ಆ ಶಿಕ್ಷೆ ನಿಮ್ಮ ಮೇಲೆ ಯಾವಾಗ ಬರುತ್ತೆ ಎಂದು ಬಹುಶಃ ನಿಮಗೆ ಗೊತ್ತಿಲ್ಲದೆ ಇರಬಹುದು ಆದರೆ ಖಂಡಿತವಾಗಿ ಶಿಕ್ಷೆ ಎನ್ನುವ ಇದೆ ವೀಕ್ ಆಗಬಹುದು ನೆಕ್ಸ್ಟ್ ಮಂತ್ ಆಗಬಹುದು ನೆಕ್ಸ್ಟ್ ಇಯರ್ ಆಗಬಹುದು ಆ ಪಾಪವನ್ನು ದೇವರ ಸನ್ನಿಧಿಗೆ ತಂದವರಾಗಿ ಒಪ್ಪಿಕೊಂಡು ಅರಿಕೆ ಮಾಡಿ ಮನ್ನಿಸಿರಿ ಎಂಬುದಾಗಿ ನೀವು ಪ್ರಾರ್ಥನೆ ಮಾಡದೇ ಇದ್ದರೆ ಯಾವ ದಿನ ನಿಮ್ಮ ಮೇಲೆ ಶಿಕ್ಷೆ ಬಂದು ಬೀಳುತ್ತದೆ ಎಂದು ಗೊತ್ತಿಲ್ಲ ಆ ಶಿಕ್ಷೆ ಬಂದು ಬಿದ್ದಾಗ ಆಗ ದೇವರ ಪಾದ ಹಿಡ್ಕೊಂಡ್ರೆ ಪ್ರಯೋಜನವೇನು ಒಂದು ಸಂದರ್ಭದಲ್ಲಿ ಒಂದು ಸಮಯದಲ್ಲಿ ಒಬ್ಬ ಸಹೋದರನು ನನ್ನ ಬಳಿಗೆ ಬಂದ ಮದುವೆ ಸೆಟ್ ಆಯ್ತಣ್ಣ ಎಂದು ಬಹಳ ಸಂತೋಷದಿಂದ ಹೇಳ್ದ ನಾನು ಸಂತೋಷ ಪಟ್ಟೆ ಮದುವೆ ಸೆಟ್ ಆಯ್ತು ಎಂದು ಸಂತೋಷದಿಂದ ಹೇಳಿದ ಹಾಗೆ ಮದುವೆ ಸೆಟ್ ಆಯ್ತು ಎಂದು ಹೇಳಿದ ಸಹೋದರನು ಕೆಲವು ದಿನಗಳಾದ ಮೇಲೆ ನನ್ನ ಬಳಿಗೆ ಓಡೋಡಿ ಬಂದ ಮದ್ವೆ ಸೆಟ್ ಆಯ್ತು ಎಂದು ಸಂತೋಷದಿಂದ ಮೊದಲು ಬಂದ ವ್ಯಕ್ತಿ ಸೆಕೆಂಡ್ ಟೈಮ್ ನನ್ನ ಬಳಿಗೆ ಬಂದಾಗ ಅವನ ಮುಖದಲ್ಲಿ ಆಂದೋಲನವಿತ್ತು ಭಯ ಆವರಿಸಿಕೊಂಡಂತೆ ಚಿಂತೆಯಲ್ಲಿ ಬಂದವನಾಗಿದ್ದನು ಭಯದಿಂದ ಬಂದಿದ್ದನು ಬಂದು ಹೇಳ್ತಾನೆ ಅಣ ನನ್ನ ಮದುವೆ ಸೆಟ್ ಆಯ್ತಲ್ಲವೇ ಹೌದು ಸೆಟ್ ಆಯ್ತು ಎಂದು ಹೇಳಿದೆಯಲ್ಲವೇ ಅಣ್ಣ ಆದರೆ ಆದರೆ ಮದುವೆ ಆಗಲು ಭಯ ಆಗ್ತಿದೆಯಣಾ ಅಂದ ಯಾಕೆ ಅದಕ್ಕಾಗಿ ಘೋರ ಜರುಗಿದೆಯಣ ಅಂದ ಯಾವ ಘೋರ ಸತ್ತಿದಳ ಅಂದ ಯಾರು ಯಾರು ಸತ್ತಿದ್ದಾರೆ ಸಾಧಾರಣವಾಗಿ ಹೀಗೆ ಮಾತಾಡಿದ್ರೆ ಹೇಗಿರುತ್ತೆ ಹೇಳಿ ಸತ್ತೋದಳ ಯಾರು ಸತ್ತ ಹೋಗಿದ್ದಾರೆ ಎಂಟು ವರ್ಷಗಳ ಹಿಂದೆ ಯಾವ ಸ್ತ್ರೀಯೊಂದಿಗೆ ನಾನು ಪಾಪ ಮಾಡಿದ್ದೇನೋ ಆ ಸ್ತ್ರೀ ಸತ್ತಿದಳ ಎಂಟು ವರ್ಷಗಳ ಹಿಂದೆ ಯಾವ ಸ್ತ್ರೀಯೊಂದಿಗೆ ನೀನು ಪಾಪ ಮತ್ತು ತಪ್ಪು ಮಾಡಿದೀಯೋ ಆ ಸ್ತ್ರೀ ಸತ್ತರೆ ಈಗ ನೀನ್ಯಾಕಪ್ಪ ಅಷ್ಟು ಫೀಲ್ ಆಗ್ತಾ ಇದ್ದಿ ಈಗ ನೀನ್ ಯಾಕಪ್ಪ ಅಷ್ಟು ಟೆನ್ಷನ್ ಮಾಡ್ಕೊಳ್ತಾ ಇದ್ದಿ ಎಂಟು ವರ್ಷಗಳ ಹಿಂದೆ ಆಕೆಯೊಂದಿಗೆ ಪಾಪ ಮಾಡಿದಿ ಈಗ ಆಕೆ ಸತ್ತಿದ್ದಾಳೆ ಈಗ ನಿನಗೆ ಮದುವೆ ಸೆಟ್ ಆಗಿದೆ ನೀನ್ ಮದುವೆ ಆಗುವಂತವನಾಗಿದ್ದಿ ಸತ್ತಿರುವ ಆಕೆ ಕುರ್ತಿ ಯಾಕೆ ಟೆನ್ಷನ್ ಮಾಡ್ಕೊಳ್ತಿದಿ ಯಾಕೆ ಭಯ ಪಡ್ತಾ ಇದ್ದಿ ಅಂದಾಗ ಆ ವ್ಯಕ್ತಿ ನಡುಗುತ್ತಾ ಭಯ ಪಡ್ತಾ ಇದ್ದ ಪ್ರಿಯರೇ ಯಾಕೆ ನಿನಗೆ ಇಷ್ಟು ಟೆನ್ಷನ್ ಯಾಕೆ ಇಷ್ಟು ಭಯ ಅಂದಾಗ ಹೇಳ್ತಾ ಇದ್ದ ಭಯ ಇಲ್ಲದಿದ್ರೆ ಮತ್ತೆ ಅನ್ನ ಹೌದಪ್ಪ ನೀನ್ ಯಾಕಷ್ಟು ಟೆನ್ಷನ್ ಮಾಡ್ಕೊಳ್ತಾ ಇದ್ದೀ ಇಲ್ಲಣ್ಣ ಆಕೆ ಸುಮ್ಮನೆ ಸಾಯಲಿಲ್ಲ ಮತ್ತೆ ಹೇಗೆ ಸತ್ತಳು ಏಡ್ಸ್ ರೋಗದಿಂದ ಸತ್ತಳ ಅಣ್ಣ ಏಡ್ಸ್ ರೋಗದಿಂದ ಸತ್ತಳ ಹೌದಣ್ಣ ಆಯ್ತು ಪರವಾಗಿಲ್ಲ ಏಡ್ಸ್ ರೋಗದಿಂದ ಸತ್ತರು ಸಾಯಲಿ ನಿನಗೆ ಯಾಕೆ ಟೆನ್ಷನ್ ಆಕೆ ಕಸ್ಟಮರ್ಗಳಲ್ಲಿ ನಾನೊಬ್ಬ ಕಸ್ಟಮರ್ ಆಗಿದ್ದಣ್ಣ ಏಟ್ ಇಯರ್ಸ್ ಬ್ಯಾಕ್ ಆಕೆಯೊಂದಿಗೆ ನಾನು ಕೂಡ ಪಾಪ ಮಾಡಿದ್ದೇನಣ ಆಯ್ತು ಸರಿ ಈಗ ನಿನಗ್ಯಾಕೆ ಯಾಕೆ ಟೆನ್ಶನ್ ಏನೋ ಗೊತ್ತಿಲ್ಲಣ್ಣ ಏನೋ ಗೊತ್ತಿಲ್ಲ ಅಂತ ಯಾಕೆ ಹೇಳ್ತಿ ಅವಾಗ ಸಾಯ್ಲಿಲ್ಲಣ್ಣ ಆಕೆ ಯಾವಾಗ ಏಟ್ ಇಯರ್ಸ್ ಬ್ಯಾಕ್ ಸಾಯಲಿಲ್ಲ ಆಗಿರುವ ರೋಗ ಈಗ ಬೈಲಾಗಿ ಈಗ ಆಕೆ ಸತ್ತೋದಳ ಈಗ ನನಗೂ ಅದೇ ಭಯ ಹಿಡಿದಿದೆ ಅಣ್ಣ ಯಾವುದು ಆಗ ಅಂಟ್ಕೊಂಡಿರುವ ರೋಗ ಇವಾಗ ಏನೋ ಅಣ್ಣ ಗಮನಿಸ್ತಾ ಇದ್ದೀರಾ ಮದುವೆ ಆಗಬೇಕಾದ ಸಮಯದಲ್ಲಿ ಸಂತೋಷಿಸಬೇಕಾದ ಸಮಯದಲ್ಲಿ ಕುಟುಂಬ ಕಟ್ಟಿಕೊಳ್ಳಬೇಕಾದ ಸಮಯದಲ್ಲಿ ಭಯದಿಂದ ಇದ್ದ ಪಾಪಕ್ಕಿರುವ ತತ್ವವೇ ಇದು ಭಯದಿಂದ ನಡಗಿಸಿ ಬಿಡುತ್ತದೆ ನೀವು ಪಾಪ ಮಾಡುವವರೆಗೂ ನಿಮಗೆ ಸಂತೋಷ ಕೊಡುತ್ತದೆ ಅದಕ್ಕೆ ಬೈಬಲ್ ಹೇಳುತ್ತದೆ ಏನೆಂದು ಗೊತ್ತಾ ಅಲ್ಪಕಾಲ ಪಾಪ ಭೋಗವು ನಿಮಗೆ ಆನಂದವನ್ನು ಕೊಡುತ್ತದೆ ಅಲ್ಪಕಾಲ ಶೋರ್ಲಿ ಶಾರ್ಟ್ ಟೈಮ್ ನೀವು ಯಾವುದೇ ಪಾಪ ಮಾಡಿದರು ಯಾವುದೇ ಪಾಪದಲ್ಲಿ ನೀವು ಮುಳುಗಿ ತೇಲಾಡಿದರು ಬೈಬಲ್ ಹೇಳ್ತದೆ ಇಟ್ಸ್ ಅ ಶಾರ್ಟ್ ಟೈಮ್ ಅಲ್ಪ ಕಾಲವೇ ಸ್ವಲ್ಪ ಹೊತ್ತು ಮಾತ್ರವೇ ನೀವು ಸರಾಯಿ ಕುಡಿದ್ರೆ ಅದರ ಮೋಜು ಸ್ವಲ್ಪ ಹೊತ್ತೆ ಗುಟ್ಕಾ ತಿಂದರೆ ಅದರ ಮೋಜು ಸ್ವಲ್ಪ ಹೊತ್ತೆ ಡ್ರಗ್ಸ್ ಸೇವಿಸಿದರೆ ಅದರ ಮೋಜು ಆ ಸ್ವಲ್ಪ ಹೊತ್ತೆ ಸ್ತ್ರೀಯೊಂದಿಗೆ ಕಾಲ ಕಳೆದ್ರೆ ಅದರ ಮೋಜು ಆ ಸ್ವಲ್ಪ ಹೊತ್ತೆ ನೀವ್ ಯಾವುದೇ ತಪ್ಪು ಮಾಡಿದರು ಯಾವ್ದೇ ಪಾಪ ಮಾಡಿದ್ರು ಯಾವ್ದೇ ಪಾಪಿಸ್ತ ಚಟಕ್ಕೆ ಒಳಗಾದರು ಕೇಳಿರಿ ಆ ಸ್ವಲ್ಪ ಹೊತ್ತು ಮಾತ್ರವೇ ಆ ಸ್ವಲ್ಪ ಹೊತ್ತಿನ ಸಂತೋಷಕ್ಕಾಗಿ ಎಷ್ಟೋ ಜನ ತಮ್ಮ ಜೀವಿತವನ್ನೇ ಪಣವಾಗಿಡ್ತಾ ಇದಾರೆ ಆ ಸ್ವಲ್ಪ ಹೊತ್ತಿನ ಸಂತೋಷಕ್ಕೋಸ್ಕರ ಆ ಸ್ತ್ರೀ ಬಳಿಗೆ ಈ ಸಹೋದರ ಹೋಗ್ತಾನಂತೆ ಆಕೆ ಸತ್ತು ಹೋದ ನಂತರ ಅಂದರೆ ಏಟ್ ಇಯರ್ಸ್ ನಂತರ ಟೆನ್ಷನ್ ಟೆನ್ಷನ್ಗೊಳಗಾಗ್ತಿದ್ದಾನೆ ಕಾರಣ ಗೊತ್ತಾ ಯಾವ ಪಾಪವನ್ನು ಅವನು ಆಗ ಮಾಡಿದನು ಆ ಪಾಪವು ಈಗ ಅವನಿಗೆ ಪ್ರಶಾಂತತೆ ಇಲ್ಲದಂತೆ ಮಾಡ್ತಿದೆ ಪಾಪಕ್ಕೆ ಆ ಸ್ವಭಾವ ಇದೆ ನಿಮಗೆ ಪ್ರಶಾಂತತೆ ಇಲ್ಲದಂತೆ ಮಾಡುತ್ತದೆ ನಿಮಗೆ ನೆಮ್ಮದಿ ಇಲ್ಲದಂತೆ ಮಾಡುತ್ತದೆ ನೀವು ಸಂತೋಷಿಸಬೇಕಾದ ಸಮಯದಲ್ಲಿ ನೀವು ಸಂತೋಷಿಸಲಾರದಂತೆ ಮಾಡುತ್ತದೆ ನೀವು ಆನಂದಿಸಬೇಕಾದ ಸಮಯದಲ್ಲಿ ಆನಂದಿಸಲಾರದಂತೆ ಮಾಡುತ್ತದೆ ನೀವು ದೇವರಿಗೋಸ್ಕರ ಜೀವಿಸಬೇಕಾದ ಸಮಯದಲ್ಲಿ ಧೈರ್ಯದಿಂದ ಜೀವಿಸುವ ಹಾಗೆ ಗತದಲ್ಲಿ ನೀವು ಮಾಡಿರುವ ಪಾಪಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಡಬೇಕು ಇಲ್ಲವಾದರೆ ಅದರ ವಿಷಯದಲ್ಲಿ ದೇವರೊಂದಿಗೆ ಅಕೌಂಟ್ ಸೆಟಲ್ ಮಾಡಿಕೊಳ್ಳದೆ ಇರುವುದಾದ್ರೆ ಅದು ನಿಮಗೆ ಬಹಳವಾಗಿ ವೇದನೆಗೊಳಿಸುತ್ತದೆ ಅವನು ಬಂದು ಇದ್ದ ಎಂಟು ವರ್ಷಗಳ ಹಿಂದೆ ಅವನು ಮಾಡಿರುವ ಪಾಪ ಈಗ ಅವನನ್ನು ಕಾಡುತ್ತಾ ಇತ್ತು ಬೆನ್ನಟ್ಟುತ್ತಾ ಇತ್ತು ಅದೇ ರೀತಿ ಇಪ್ಪತ್ತು ವರ್ಷಗಳ ಹಿಂದೆ ಮಾಡಿರುವ ಪಾಪ ಈ ದಿನ ಯೋಸೇಫನ ಸಹೋದರರನ್ನು ಬೆನ್ನಟ್ಟುತ್ತಾ ಬಂದಿತು ಇಪ್ಪತ್ತು ವರ್ಷದ ಹಿಂದೆ ಅವರು ಮಾಡಿರುವ ತಪ್ಪನ್ನು ಒಬ್ಬರಿಗೊಬ್ಬರು ಮಾತಾಡಿಕೊಳ್ತಾ ಹೇಳ್ತಾರೆ ಎಲ್ಲಿಗೆ ಹೋಗ್ತದೆ ನಾವು ಮಾಡಿರುವ ಪಾಪ ಎಲ್ಲಿಗೆ ಹೋಗ್ತದೆ ನಾವು ಮಾಡಿರುವ ತಪ್ಪು ರೂಬೇನ ಹೇಳ್ತಾನೆ ಆ ದಿನ ಆ ದಿನ ಯೂಸೇಫನು ಹತ್ತಿದ ಎಷ್ಟೋ ಬೇಡಿಕೊಂಡ ಕಣ್ಣೀರು ಸುರಿಸಿದ ಆದರೂ ಕೂಡ ನಾವು ಕನಿಕರ ಪಡಲಿಲ್ವಲ್ಲ ಕಠಿಣವಾಗಿ ವ್ಯವಹರಿಸಿದೆವು ಕಠೋರವಾಗಿ ಅವನ ಕುರಿತು ನಡ್ಕೊಂಡೆವು ಎಲ್ಲಿಗೆ ಹೋಗ್ತದೆ ನಾವು ಮಾಡಿರುವ ಪಾಪ ಅನುಭವಿಸುವುದು ತಪ್ಪಿದಲ್ಲ ಅನ್ತಾನೆ ಅರ್ಥವಾಗ್ತಿದೆಯಾ ಇಪ್ಪತ್ತು ವರ್ಷಗಳ ಹಿಂದೆ ಅವರು ಮಾಡಿರುವ ತಪ್ಪಿನ ಪ್ರತಿಫಲ ಈಗ ಅವರು ಅನುಭವಿಸ್ತಾ ಇದ್ದಾರೆ ಪ್ರಿಯ ಸಹೋದರ ಸಹೋದರಿಯರೇ ಯೋಸೆಫನ ಸಹೋದರರಿಗಿಂತಲೂ ನಾವೇನು ಕಡಿಮೆ ಅಲ್ಲ ಹೆಚ್ಚಿನವರೂ ಅಲ್ಲ ಅವರ ಜೀವಿತದಲ್ಲಿಯೇ ಟ್ವೆಂಟಿ ಇಯರ್ಸ್ ಲೇಟರ್ ಇಪ್ಪತ್ತು ವರ್ಷಗಳ ನಂತರ ಮಾಡಿರುವಂತಹ ತಪ್ಪಿಗೆ ಶಿಕ್ಷೆ ಅನುಭವಿಸಿರುವುದಾದರೆ ನಾವು ಎಚ್ಚರಗೊಳ್ಳೋಣ ನಮ್ಮ ಜೀವಿತವನ್ನು ಸರಿಪಡಿಸಿಕೊಳ್ಳೋಣ ಮಾಡಿರುವ ಪಾಪವನ್ನು ಮಾಡ್ತಿರುವ ಪಾಪವನ್ನು ಲೈಟ್ ಆಗಿ ತೆಗೆದುಕೊಳ್ಳಬೇಡಿ ಏನಾಗುವುದಿಲ್ಲ ಅಂದುಕೊಳ್ಬೇಡಿ ಏನು ಆಗೋದಿಲ್ಲ ಅಂದ್ಕೊಳ್ಳಬೇಡಿ ದೇವರು ನೋಡಿ ನೋಡದಂತೆ ಬಿಟ್ಬಿಡ್ತಾರೆ ಅಂದ್ಕೊಳ್ಳಬೇಡಿ ನೋ ನೀವು ಪಾಪದ ಬೀಜ ಬಿತ್ತಿದಾಗ ಆ ಬೀಜದ ಮೊಳಕೆ ತಕ್ಷಣವೇ ಬೆಳೆಯದೇ ಇರಬಹುದು ತಕ್ಷಣ ನಿಮಗೆ ಅದು ಕಾಣಿಸದೇ ಇರಬಹುದು ತಕ್ಷಣ ಅದು ಬೆಳೆಯದೇ ಇರಬಹುದು ಆದರೆ ಒಂದು ದಿನ ಖಂಡಿತವಾಗಿ ಮೊಳಕೆ ಒಡೆಯುತ್ತದೆ ಅದು ಗಿಡವಾಗಿ ಬೆಳೆದು ಬರುತ್ತದೆ ಅದು ಮಹಾರೃಕ್ಷವಾಗಿ ನಿಮ್ಮ ಮುಂದೆ ಪ್ರತ್ಯಕ್ಷವಾಗ್ತದೆ ಅದು ಮಹಾ ವೃಕ್ಷ ಆಗುವ ಮೊದಲೇ ಅದು ಗಿಡ ಆಗುವ ಮೊದಲೇ ನಿಮ್ಮ ಜೀವಿತವನ್ನು ಈ ದಿನ ಯೇಸು ಕ್ರಿಸ್ತನಿಗೆ ಒಪ್ಪಿಸುವುದಾದರೆ ಯೇಸು ಕ್ರಿಸ್ತನ ಸನ್ನಿಧಿಯಲ್ಲಿ ಯೇಸುವೆ ನಾನು ಮಾಡಿರುವ ತಪ್ಪುಗಳು ಮಾಡಿರುವ ಪಾಪಗಳು ಅಷ್ಟಿಷ್ಟ ತಿಳಿದು ತಿಳಿದು ಎಷ್ಟೋ ತಪ್ಪು ಮಾಡಿದ್ದೇನೆ ನಾನು ಸ್ವಂತ ಮನೆಯವರಿಗೆ ದ್ರೋಹ ಮಾಡಿದ್ದೇನೆ ಒಡ ಹುಟ್ಟಿದವರಿಗೆ ದ್ರೋಹ ಮಾಡಿದ್ದೇನೆ ನನ್ನ ಸ್ನೇಹಿತರಿಗೆ ದ್ರೋಹ ಮಾಡಿದ್ದೇನೆ ನನ್ನ ಬಂಧುಗಳಿಗೆ ದ್ರೋಹ ಮಾಡಿದ್ದೇನೆ ನನ್ನ ಪಕ್ಕದಲ್ಲಿ ಕೂತ್ಕೊಂಡು ಉದ್ಯೋಗ ಮಾಡುವವರಿಗೆ ದ್ರೋಹ ಮಾಡಿದ್ದೇನೆ ಸೇವೆಯಲ್ಲಿ ಇರುತ್ತಲೇ ಜೊತೆ ಸೇವಕರಿಗೆ ದ್ರೋಹ ಮಾಡಿದ್ದೇನೆ ಸಭಾಪಾಲಕನಾದಾಗಿಯೂ ಜೊತೆ ಸಭಾಪಾಲಕರಿಗೂ ದ್ರೋಹ ಮಾಡಿದ್ದೇನೆ ಅಷ್ಟೇ ಅಲ್ಲ ಕಟ್ಕೊಂಡಿರುವ ಗಂಡನಿಗೆ ಮೋಸ ಮಾಡಿದ್ದೇನೆ ಕಟ್ಕೊಂಡಿರುವ ಹೆಂಡತಿಗೆ ಮೋಸ ಮಾಡಿದ್ದೇನೆ ಹೆಚ್ಚಿರುವ ಮಕ್ಕಳಿಗೆ ದ್ರೋಹ ಮಾಡಿದ್ದೇನೆ ಪ್ರಭುವೇ ನನ್ನನ್ನು ಕನಿಕರಿಸು ಎಂದು ಪ್ರಾರ್ಥಿಸುವುದು ಅತ್ಯವಶ್ಯಕವಾಗಿದೆ ದೇವರು ನಿಮ್ಮನ್ನು ಕನಿಕರಿಸಿ ಕ್ಷಮಿಸುವುದಕ್ಕಾಗಿ ಸಿದ್ಧವಾಗಿದ್ದಾರೆ ಕ್ಷಮಾಪಣೆ ಕೇಳುವುದಕ್ಕಾಗಿ ನೀವು ಸಿದ್ಧವಾಗಿದ್ದೀರಾ ಇಲ್ಲವೇ ಮುಂದುವ ದಿನಗಳಲ್ಲಿ ಅಳುವವರಾಗಿದ್ದು ಟೆನ್ಷನ್ಗೆ ಒಳಗಾಗುವವರಾಗಿದ್ದೀರಾ ನಿಮ್ಮ ಇಷ್ಟ ಪ್ರಾರ್ಥಿಸೋಣ ಪ್ರತಿಯೊಬ್ಬರು ಪ್ರಾರ್ಥನೆಯಲ್ಲಿ ಐಕ್ಯವಾಗಿರಬೇಕೆಂದು ಕೋರಿಕೊಳ್ತೇನೆ ಪರಿಶುದ್ಧ ದೇವರೇ ಎರಡು ಕೈಗಳನ್ನು ಮೇಲೆ ಎತ್ತಿ ತಂದೆಯೇ ನನ್ನನ್ನು ಮನ್ನಿಸಯ್ಯಾ ನನ್ನನ್ನು ಕ್ಷಮಿಸಯ್ಯಾ ನಾನು ಮಾಡಿರುವ ಪಾಪ ನೀನು ನೋಡಲಿಲ್ಲ ಅಥವಾ ನೋಡಿಯೂ ಕೂಡ ಲೆಕ್ಕಿಸುತ್ತಾ ಇಲ್ಲ ಎನ್ನುವಂತಹ ಉಪಯೋಗವಿಲ್ಲದಂತಹ ಒಂದು ಧೈರ್ಯ ನಿರ್ಭಯದಿಂದ ತಪ್ಪು ಮಾಡುವ ಹಾಗೆ ನಮ್ಮನ್ನು ಪ್ರೋತ್ಸಾಹಿಸುತ್ತಾ ಇದೆ ಆದರೆ ಅದು ವಾಸ್ತವವಲ್ಲ ಬಿತ್ತುವ ಪ್ರತಿ ಬೀಜ ಹೇಗೆ ಫಲಿಸುತ್ತದೋ ಹಾಗೆಯೇ ಮಾಡುವ ಪ್ರತಿ ಪಾಪಕ್ಕೆ ಶಿಕ್ಷೆ ಕೂಡ ಹಾಗೆಯೇ ಬರುತ್ತದೆ ಎಂಬ ಸತ್ಯವನ್ನು ನಾವು ಗಮನಿಸದಂತೆ ನಾವು ಗ್ರಹಿಸಲಾರದಂತೆ ಸೈತಾನನು ನಮಗೆ ಮರಳುಗೊಳಿಸುತ್ತಾ ಬಂದಿದ್ದಾನೆ ಮೋಸ ಮಾಡ್ತಾ ಬಂದಿದ್ದಾನೆ ಆದರೆ ನಿನ್ನ ವಾಕ್ಯವು ಪವಿತ್ರ ಆತ್ಮ ದೇವರ ಪ್ರೇರಣೆಯಿಂದ ಪ್ರಕಟಿಸಲ್ಪಟ್ಟಂತಹ ಈ ವಾಕ್ಯವು ನಮ್ಮ ಹೃದಯದಲ್ಲಿ ದೇವರೇ ಈಟಿಯಂತೆ ತೂರಿಕೊಂಡಿದೆ ಸತ್ಯವನ್ನು ಬಯಲುಪಡಿಸಿದೆ ನಾವು ಮಾಡಿರುವ ತಪ್ಪನ್ನು ಪಾಪವನ್ನು ಒಪ್ಪಿಕೊಳ್ಳದೆ ಹೋದರೆ ಅರಿಕೆ ಮಾಡದೆ ಹೋದರೆ ಬಿಟ್ಟು ಬಿಡದೆ ಹೋದರೆ ಶಿಕ್ಷೆ ತಪ್ಪಿದಲ್ಲ ಎಂಬ ಸತ್ಯವನ್ನು ನೇರವಾಗಿ ತಿಳಿಯಪಡಿಸಿದಿರಿ ವರ್ಷಗಳು ಕಳೆದು ಹೋಗಬಹುದು ಆದರೂ ಮಾಡಿರುವ ಪಾಪ ಎಲ್ಲಿಗೂ ಹೋಗುವುದಿಲ್ಲ ಒಂದಲ್ಲ ಒಂದು ದಿವಸ ಶಿಕ್ಷೆಯಾಗಿ ಬದಲಾಗಿ ನಮ್ಮ ಮೇಲೆ ಧಾವಿಸುತ್ತದೆ ಎಂಬ ಸತ್ಯವನ್ನು ಟ್ವೆಂಟಿ ಇಯರ್ಸ್ ಲೇಟರ್ ಇಪ್ಪತ್ತು ವರ್ಷಗಳ ನಂತರ ಯೋಸೇಫನ ಸಹೋದರರು ಅವರು ಮಾಡಿರುವ ಪಾಪಕ್ಕೆ ಪ್ರತಿಫಲವನ್ನು ಅನುಭವಿಸಿದ್ರು ಅವರೇ ಅನುಭವಿಸಿರುವಾಗ ನಾವು ಹೇಗೆ ತಪ್ಪಿಸಿಕೊಳ್ಳಲು ಸಾಧ್ಯ ತಪ್ಪಿಸಿಕೊಳ್ಳಬೇಕಾದರೆ ಒಂದೇ ಒಂದು ಮಾರ್ಗವಿದೆ ಏ ನಿಮ್ಮ ಕ್ಷಮಾಪಣೆ ಕೋರಿಕೊಳ್ಳುವುದಾಗಿದೆ ನಿಮ್ಮ ಕನಿಕರ ಕೋರಿಕೊಳ್ಳುವುದಾಗಿದೆ ನಿಮ್ಮ ರಕ್ತದಲ್ಲಿ ತೊಳೆಯಲ್ಪಡುವಂತದಾಗಿದೆ ನೀವು ಕೊಡುವ ಮಾನಸಾಂತರ ಮಾರ್ಪಡುವಿಕೆ ಒಂದೇ ಮಾರ್ಗವಾಗಿದೆ ದೇವರೇ ಯಾರ್ಯಾರು ತಮ್ಮ ಹೃದಯವನ್ನು ನಿಮಗೆ ಅರ್ಪಿಸುತ್ತಾ ಇದ್ದಾರೋ ಯಾರ್ಯಾರು ತಮ್ಮ ತಪ್ಪುಗಳನ್ನು ಒಪ್ಪಿಕೊಳ್ತಿದ್ದಾರೋ ಅವರನ್ನು ಕ್ಷಮಿಸಿರಿ ನಿಮ್ಮ ಅಮೂಲ್ಯವಾದ ರಕ್ತದಲ್ಲಿ ತೊಳೆದು ಶುದ್ಧೀಕರಿಸಿ ಯೋಸೇಫನ ಹಾಗೆ ದಾನಿಯಲನ ಹಾಗೆ ಅವರು ಯವನ ಪ್ರಾಯದಲ್ಲಿ ಪರಿಶುದ್ಧತೆ ಹೇಗೆ ಕಾಪಾಡಿಕೊಂಡರೋ ಹಾಗೆಯೇ ಈ ಕಲ್ವರಿಸೊರ ವೀಕ್ಷಿಸುವ ಯವನ ಮಕ್ಕಳೆಲ್ಲ ತಮ್ಮ ಯವನ ಕಾಪಾಡಿಕೊಳ್ಳುವ ಹಾಗೆ ಕೃಪೆ ದೈ ಪಾಲಿಸಿರಿ ಎಂದು ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ ಆಮೇನ್